ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪೂಜ್ಯ ಬಂತೇಜಿಗಳಾದಂತಹ ಡಾಕ್ಟರ್ ಕಲ್ಯಾಣ ಶ್ರೀ ಬಂತೇಜಿಯವರು, ವಿಶ್ವ ಮೈತ್ರಿ ಬುದ್ಧ ವಿಧಾನ ವಿಭಾಗೀಯ ಸಂಘಟನಾ ಸಂಚಾಲಕರಾದಂತಹ ಕೃಷ್ಣಮೂರ್ತಿ ಬಸವೇಂದ್ರಿಗೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಈ ಭಾಗದ ಬಿಜೆಪಿ ಮುಖಂಡರು ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತಾ ಇದ್ದೀವಿ. ಹಾಗೆ ಡಾಕ್ಟರ್ ವಿಶ್ವನಾಥ್ ಅವರು ಸಮಾಜ ಸೇವಕರು.
ದಲಿತ ರಾಜಕಾರಣದಲ್ಲಿ ಒಂದು ಹೊಸ ಆಯಾಮವನ್ನು ಮೂಡಿಸಿದಂಥ ಈ ಕರ್ಮಭೂಮಿಯಲ್ಲಿ ದಲಿತ ಸಂಘರ್ಷ ಸಮಿತಿಯವರು ಶ್ರೀನಿವಾಸ್ ಪ್ರಸಾದ್ ಅವರನ್ನು ಕುರಿತು ನುಡಿನಮನವನ್ನು ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ನಾವೆಲ್ಲರೂ ಶ್ರೀನಿವಾಸ್ ಪ್ರಸಾದ್ ಅವರ ನಾಯಕತ್ವವನ್ನು, ಅವರ ಮಾರ್ಗವನ್ನು ಮತ್ತು ಅವರು ಬಯಸಿದ ಆಶಯವನ್ನು ಇವತ್ತು ಈ ಕಾರ್ಯಕ್ರಮದ ಮೂಲಕ ಆ ಆಶಯಕ್ಕೆ ನಾವು ಜೀವ ತುಂಬುವ ಕೆಲಸವನ್ನು ಮಾಡುವಂಥ ಕಾರ್ಯಕ್ರಮ ಇದು ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಭಾರತ ರಾಜಕಾರಣದಲ್ಲಿ ಮಹಿಳೆ ಯಾವ ರೀತಿಯಲ್ಲಿ ಒಳಗೊಳ್ಳುವ ರಾಜಕಾರಣ ಸಿದ್ಧತೆ ಆಗಬೇಕು ಎನ್ನುವುದನ್ನು ಸದಾ ಬಯಸಿದಂತಹ ಶ್ರೀನಿವಾಸ ಪ್ರಸಾದ್ ಅವರ ಈ ಕಾರ್ಯಕ್ರಮದಲ್ಲಿ ತಾವು ಅದಕ್ಕೆ ಚಾಲನೆ ಕೊಟ್ಟಿರೋದು ನಿಜಕ್ಕೂ ಒಂದು ಗೌರವವನ್ನು ನಾವು ಸಮರ್ಪಿಸಿದಂಗೆ ಆಗುತ್ತೆ ಅಂತ ಭಾವಿಸ್ತಾ, ಕಾರ್ಯಕ್ರಮ 11 ಗಂಟೆಗೆ.
ಶ್ರೀನಿವಾಸ್ ಪ್ರಸಾದ್ ಅವರ ಬಗ್ಗೆ ಮಾತನಾಡಿದರು. ತಮಗೆಲ್ಲ ತಿಳಿದ ಹಾಗೆ ಸ್ವತಂತ್ರ ಬಂದು 1947 ಆದರೂ ಸಹ 70ರ ದಶಕದಲ್ಲಿ ನಮಗೆಲ್ಲ ಕಾಣ್ತಾ ಇದ್ದಂಥ ದಲಿತರಲ್ಲಿ ನಾಯಕತ್ವವುಳ್ಳವರು ಅಂತ ಹೇಳಿದರೆ ಬಿ ಬಸವಲಿಂಗಪ್ಪನವರು ಮತ್ತು ಇನ್ನೊಬ್ಬರು ಚಿತ್ರದುರ್ಗದ KH Ranganath ಅಂತೇಳಿ. ಅಂದರೆ ಒಬ್ಬ ದಲಿತ ವ್ಯಕ್ತಿ ಎಲ್ಲ ಸಮಾಜದ ಒಟ್ಟಿಗೆ ನಿಲ್ಲಬಲ್ಲೆ ಅನ್ನುವಂಥ ಶಕ್ತಿಯನ್ನು ಆ ಇಬ್ಬರು ಮಹಾನಾಯಕರು ಹೊಂದಿದ್ರು. ತದನಂತರದಲ್ಲಿ 70ರ ದಶಕದಲ್ಲಿ ಇದೇ ಬಿ ಬಸವಲಿಂಗಪ್ಪನವರು ಮಹಾರಾಜ ಕಾಲೇಜಲ್ಲಿರ್ತಕ್ಕಂಥ ಸೆಂಚುರಿ ಹಾಲಲ್ಲಿ ಒಂದು ಸಮಾರಂಭಕ್ಕೆ ಬಂದಂಥ ಸಂದರ್ಭ. ಆ ಸಮಾರಂಭದಲ್ಲಿ ಕನ್ನಡ ಭಾಷೆಯನ್ನು ಅವರು ಬೂಸ ಅನ್ನುವ ಒಂದು ಪದದಿಂದ ಆ ದಿನ ಅವರು ಹೋರಾಡಕ್ಕೆ ಸಚಿವರಾಗಂಥವ್ರು. ಆ ದಿನದಲ್ಲೇ ಅದರ ಹೋರಾಟ ಕಿಚ್ಚು ಎಷ್ಟಿತ್ತು ಅಂತ ಹೇಳಿದ್ರೆ, ಅದು ಕುವೆಂಪು ಅವರು ನಂತರದಲ್ಲೇ ವಿಶ್ಲೇಷಣೆ ಮಾಡಿ ಅವರು ಹೇಳಿದ್ದು ರಾಷ್ಟ್ರಕವಿ ಕುವೆಂಪು ಅವರೇ ಅದಕ್ಕೆ ಹೇಳಿದ ನಂತರದಲ್ಲಿ ಆ ಕಿಚ್ಚು ಬರೀ ಬಸವಲಿಂಗಪ್ಪನವ್ರಿಗೆ ಆಗಿರಲಿಲ್ಲ, ಇಡೀ ದಲಿತ ಸಮುದಾಯಕ್ಕೆ ಆದಂಥ ಒಂದು ಕಳಂಕ ಅಂತೇಳಿ ಅವರನ್ನ ಕೈ ಬಿಟ್ಟಂಥ ಸಂದರ್ಭದಲ್ಲಿ ಇಡೀ ಸಮುದಾಯ, ಯಾರೆಲ್ಲ ವಿದ್ಯಾವಂತ ಸಮುದಾಯ ಇದ್ದರು ಅದರ ಮುಖೇನನೇ ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರು ಇರ್ಬೋದು, ನಮ್ಮ ಮಳವಳ್ಳಿಯ ವಿ ಸೋಮಶೇಖರ್ ಅವರು ಇರ್ಬೋದು, ಅವರೆಲ್ಲ ಒಂದು ಕಡೆ ಶ್ರೀನಿವಾಸ್ ಪ್ರಸಾದ್ ಅವರು ಶಾರದಾ ವಿಲಾಸ್ ಕಾಲೇಜಲ್ಲಿ ಅವರ BSc ಪದವಿಯನ್ನು ಮುಗಿಸಿದ್ರೆ, ಮತ್ತೊಂದೆಡೆ ಶಿವರಾಜ ಕಾಲೇಜಿನಲ್ಲಿ ಸೋಮಶೇಖರ್ ಅವರು ಆ ಕಾಲದಲ್ಲಿ BScಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನು ನಾವು ಕೂಡ ಮೈಸೂರಿನಲ್ಲಿ ಇದ್ದಂಥ ಸಂದರ್ಭ, ಅವರು ಇದ್ದಂಥ ಅವರ ವಿದ್ಯಾರ್ಥಿ ನಾಯಕರಿಂದ ತದನಂತರದಲ್ಲಿ ಅವರು ಬೆಳೆದಿರುವಂಥ ದಾರಿಗಳು, ಅವರ ವಿದ್ಯಾರ್ಥಿ ದಶೆಯಲ್ಲೇ ಅವರು ಶಾರದಾ ವಿಲಾಸ್ ಕಾಲೇಜ್ ಇರ್ಬೋದು, ಮತ್ತು ಅಶೋಕಪುರಮಲ್ಲಿರ್ತಕ್ಕಂಥದ್ದು ಅಶೋಕ ಸ್ಪೋರ್ಟ್ಸ್ ಕ್ಲಬ್ ಅಂತೇಳಿ ಹುಟ್ಟಾಕಿ, ಅದರ ನಂತರದಲ್ಲಿ 73ರಿಂದ ಇಲ್ಲಿವರೆಗೂ ಕೂಡ 50 ವರ್ಷಗಳ ಸುದೀರ್ಘ ರಾಜಕಾರಣವನ್ನು ತಾವು ಕಂಡಿದ್ದೀರಾ. ಅವರು 73ರಲ್ಲಿ ಅವರು ಒಂದು ಉಪಚುನಾವಣೆ ಡಿ ಸೂರ್ಯನಾರಾಯಣರಾವ್ ಅಂತೇಳಿ ಅವರು ಆಗ ಅಲ್ಲಿ ಕೃಷ್ಣಮೂರ್ತಿಪುರಂನವರು ತೀರ್ಕೊಂಡಂಥ ಸಂದರ್ಭ, ಆ ಒಂದು ಬಸವಲಿಂಗಪ್ಪನವರ ಚಳವಳಿಯ ಹಿನ್ನಡೆಯಲ್ಲಿ ಆಗ
ಸಂದರ್ಭದಲ್ಲಿ ಅದು ರಾಷ್ಟ್ರ ರಾಜಕಾರಣವನ್ನೇ ಇಡೀ ಅವರ ಹತ್ರ ತಿರುಗುವಂತೆ ಮಾಡಿತು. ಅವ್ರು CBI ಒಪ್ಪಿಸಿ ದಲಿತರಿಗೆ ನ್ಯಾಯ ಕೊಡಿಸಿದ್ರಲ್ಲ, ಆ ನ್ಯಾಯ ಏನಿದೆ ಭಾರತದಲ್ಲೇ ದಲಿತರಿಗೆ ಮೊಟ್ಟ ಮೊದಲಿಗೆ ಪರಿಪೂರ್ಣವಾಗಿ ಸಿಕ್ಕಂತ ನ್ಯಾಯ ಅದು. ಅವರು ಸಿಟ್ಟಿನ ಸ್ವಭಾವ ಇರ್ಬೋದು, ಆದರೆ ಸಿಟ್ಟಿಗೆ ಒಂದು ಅರ್ಥ ಇರ್ತಿತ್ತು, ಕಾರಣ ಇರ್ತಿತ್ತು. ಆನಂತರ ಅವರು ಹಲವಾರು ಪಕ್ಷಗಳಲ್ಲಿ ತಮ್ಮನ್ನ ರಾಜಕೀಯವಾಗಿ ತೊಡಗಿಸಿಕೊಂಡ್ರು. ಮೊದಲಿಗೆ ಅವರು ADIMK ಅಲ್ಲಿ ಬಂದರು. ಆಮೇಲೆ ಸಮತಾ ಜನತಾ ಪಕ್ಷ, ಅನಂತರ ಸಂಸ್ಥಾ ಕಾಂಗ್ರೆಸ್ ಅಲ್ಲಿ ಇದ್ರು. ಆಮೇಲೆ ಲೋಕಶಕ್ತಿಗೆ ಬಂದರು. ಆಮೇಲೆ ಜನತಾ JDS, ಆಮೇಲೆ ಸಮತಾ JDU ಬಂದರು. ಅನಂತರ ಕಾಂಗ್ರೆಸ್ನಲ್ಲಿ ಸುದೀರ್ಘವಾಗಿದ್ರು ಅವರು. ಕಾಂಗ್ರೆಸ್ ನಂತರ ಅವರು ಕೊನೆಗೆ ಹೋಗಿದ್ದು BJP. ಇನ್ನೂ ಕೂಡ ಕಡಲೆ ಕೇಶವಮೂರ್ತಿ ಅವರು ಹೇಳಿದಾಗೆ ಅವರು ಇನ್ನೂ ಸಂಸದರಾಗೇ ಇದ್ದಾರೆ, ಯಾಕಂದ್ರೆ ಅವಧಿ ಇನ್ನೂ ಮುಗ್ದಿಲ್ಲ. ಕೊನೆಗೂ ಅವರು ಸಂಸದರಾಗೇ ಸತ್ರು ಅನ್ನುವಂಥದ್ದು. ಅಂದ್ರೆ 1974, ಸೋಮಶೇಖರ್ ಸರ್ ಹೇಳಿದ್ರು, 1974ರಲ್ಲಿ ಅವರು ರಾಜಕೀಯವನ್ನು ಪ್ರವೇಶ ಮಾಡಿ 2024ರವರೆಗೂ, ಅಂದ್ರೆ 50 ವರ್ಷಗಳ ಕಾಲ ಒಂದು ಸುದೀರ್ಘವಾದಂಥ ರಾಜಕಾರಣ ಮಾಡಿದ್ರಲ್ಲ, ಅದು ದಲಿತರ ಹಿಂದೆ ಇದ್ದಂಥ ಯಾವ ನಾಯಕರಿಗೂ ಅಂತ ಸದಾವಕಾಶ ಸಿಕ್ಕಿರಲಿಲ್ಲ, ಇವರಿಗೆ ಅದೊಂದು ಸಿಕ್ತು. ಆ ಅಂಗವಾಗಿ ಇದೇ ವರ್ಷ ಫೆಬ್ರವರಿ 17ನೇ ತಾರೀಕು 50 ವರ್ಷಗಳ ಸಂಪೂರ್ಣ ರಾಜಕೀಯ ಸಮಾರಂಭವನ್ನ, ಅಭಿನಂದನಾ ಸಮಾರಂಭವನ್ನ ಮಾಡಿದ್ರು. ಆ ಸಮಾರಂಭದಲ್ಲಿ SM Krishna ಅವರು ಬಂದಿದ್ರು, ಇನ್ನಿತರ ರಾಜಕಾರಣಿಗಳು, ಮುತ್ಸದಿಗಳೆಲ್ಲ ಬಂದಿದ್ರು. ಆ ಸಂದರ್ಭದಲ್ಲಿ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಸುದೀರ್ಘವಾಗಿ ತನ್ನ ರಾಜಕೀಯ ಮತ್ತು ಈ ಜನಾಂಗದ ಮೇಲೆ ಇರ್ತಕ್ಕಂಥ ಒಂದು ತಮ್ಮ ಮನಸ್ಸಿನ ಭಾವನೆಗಳನ್ನ, ಚಿಂತನೆಗಳನ್ನ ವ್ಯಕ್ತಪಡಿಸಿದ್ರು. ಅದೇ ಅವರ ಕೊನೆಯ ಸುದೀರ್ಘ ಭಾಷಣ ಅಂತ ಹೇಳ್ಬೋದು, ಅದೇ ಕೊನೆಯ ಭಾಷಣ ಆಯಿತು.
ವೆಂಕಯ್ಯ ಭಾಳಷ್ಟು ವಿಚಾರಗಳನ್ನ ನಮ್ಮ ಗಮನಕ್ಕೆ ಕೊಟ್ಟಿದ್ದಾರೆ. ನಾನಾದರೂ ಅವ್ರ ಬಗ್ಗೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಶ್ರೀನಿವಾಸ್ ಪ್ರಸಾದ್ರವ್ರನ್ನ ಈ ಭಾಗದ ಜನ ಕಳ್ಕೊಂಡಿರ್ತಕ್ಕಂಥದ್ದು ಒಬ್ಬ ಧೀಮಂತ ನಾಯಕನ್ನ ನಾವೆಲ್ಲ ಕಳ್ಕೊಂಡಿದ್ದೀವಿ ಅಂತಕ್ಕಂಥ ಒಂದು ನೆನಪಾಗ್ತದೆ. ಶ್ರೀನಿವಾಸ್ ಪ್ರಸಾದ್ರವರು ಒಬ್ಬ ವ್ಯಕ್ತಿ ಅಲ್ಲ, ಅವರೊಬ್ಬ ಶಕ್ತಿ.
ಅವರೆಲ್ಲೇ ಕೂತಿದ್ರು ಸಹ, ಅಲ್ಲಿ ಯಾವುದೇ ಸ್ಥಳದಲ್ಲಿ ಕೂತಿದ್ರು ಸಹ ನಮ್ಮ ಸಮುದಾಯಕ್ಕೆ ಅವರು ನಮ್ಮದು ಒಂದು ಶಕ್ತಿ ಕುಂತಿದ್ದಾರೆ ಅಂತಕ್ಕಂಥದ್ದು ನೆನಪು ನಮ್ಮ ಜನ ಮಾಡ್ಕೊತಾ ಇದ್ರು. ಅವ್ರಿಗೆ ಯಾವಾಗಲೂ ಸಮಾನತೆ ಸಿಗಬೇಕು ಎಲ್ರಿಗೂ ಅಂತಕ್ಕಂಥ ಭಾವನೆ ಅವ್ರಿಗೆ ಇರ್ತಿತ್ತು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಅದು ಸಿಗಬೇಕಪ್ಪ ಈ ದೇಶಕ್ಕೆ, ಜನಕ್ಕೆ ಸಿಗಬೇಕು ಅಂತಕ್ಕಂಥ ಅಂದಾಗಲೇ ನಮಗೆ ಸಮಾಧಾನ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಚಿಂತನೆ ಮಾಡ್ತಿದ್ರು ಅವರು. ನೋಡಿ, ಮನುಷ್ಯ ಹುಟ್ಟುವಾಗ ಹೆಸರಿರಲ್ಲ ಆತನಿಗೆ, ಉಸಿರಿರ್ತದೆ. ಆದರೆ ಮನುಷ್ಯ ಸತ್ತಾಗ ಉಸಿರಿರೋದಿಲ್ಲ, ಹೆಸರಿರ್ತದೆ. ಹಾಗೆ ಶ್ರೀನಿವಾಸ ಪ್ರಸಾದ್ ಅವರ ಹೆಸರು ಇಡೀ ದೇಶ ಇವತ್ತು ಕೊಂಡಾಡ್ತಾ ಇದೆ. ಯಾಕಪ್ಪ ಅಂದರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಮತ್ತು ಕಾರ್ಯಗಳು, ಅವ್ರಿಗೆ ಯಾವಾಗಲೂ will power ಜಾಸ್ತಿ ಇರ್ತಿತ್ತು. ನಾನು ಅವ್ರ ಜೊತೆ 2008ರಲ್ಲಿ ಎಲೆಕ್ಷನ್ ಸ್ಪರ್ಧೆ ಮಾಡಿದ್ದೆ ಅವ್ರ ವಿರುದ್ಧವಾಗಿ. ನಾನು BJP ಅಭ್ಯರ್ಥಿ, ಅವರು ಕಾಂಗ್ರೆಸ್ ಅಭ್ಯರ್ಥಿ. ನನಗೂ ಅವ್ರಿಗೂ ಡಿಫರೆನ್ಸ್ ಓಟು ಬರೀ 453 ಓಟ್ ಡಿಫರೆನ್ಸ್ ಆಯಿತು. ನಾನು ಎಡೆಯ ಮೈನ್ ರೋಡ್ನಲ್ಲಿ ನನಗೂ ಅವ್ರಿಗೂ ಭೇಟಿ ಆಯಿತು ಸಾಯಂಕಾಲ ಟೈಮಲ್ಲಿ. ಅವರು ಕಾರ್ ನಿಲ್ಲಿಸ್ಕೊಂಡು ನಿಂತಿದ್ರು, ನಾನು ಆ ಕಡೆಯಿಂದ ಬಂದೆ. ಅವ್ರು ನೋಡ್ಬಿಟ್ಟು ನಾನು ಸಹ ಕಾರ್ ನಿಲ್ಲಿಸಿದೆ. ಏನು ಮಾದೇವಯ್ಯ ಎಲ್ಲೋಗಿದ್ದಪ್ಪ ಅಂತಂದ್ರು. ನಾನು ಕ್ಯಾನ್ವಾಸ್ ಮುಗಿಸ್ಕೊಂಡು ಬರ್ತಾ ಇದ್ದೀನಿ ಸರ್ ಅಂತ ಹೇಳಿದೆ. ಹಾಂ ಮಾಡು ಮಾಡಪ್ಪ, ಒಳ್ಳೇದಾಗಲಿ ನಿನಗೆ ಅಂತ ಹೇಳಿದ್ರು. ನೋಡಿ, ನನ್ನ ವಿರುದ್ಧವಾಗಿ ನಿಂತಿದ್ದವರು ನಾನು ಕ್ಯಾನ್ವಾಸ್ ಹೋಗಿದ್ದೀನಿ ಸರ್ ಅಂತ ಹೇಳಿದ ತಕ್ಷಣ ಮಾಡು ಮಾಡು ನಿನ್ಗೆ ಒಳ್ಳೇದಾಗಲಿ ಅಂತ ಹೇಳಿದ್ರು. ಆ ಒಂದು ಶಕ್ತಿ ಭಗವಂತ ಅವ್ರು ಕೊಟ್ಟಿತ್ತು. ಯಾರಿಗೂ ಸಹ ಅವರು ಕೆಡುಕನ್ನ ಮಾಡ್ದವರಲ್ಲ ನನಗೆ ತಿಳಿದ ಮಟ್ಟಿಗೆ. ಆಮೇಲೆ ಯಾರೇ ಬಡವರು ಅವ್ರ ಮನೆ ಹತ್ರ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಗುರುತಿಸ್ತಿದ್ರು. ನಮ್ಮ ಇವರು ಹೇಳ್ದಾಗೆ ಸೋಮಶೇಖರ್ ಅವರು ಮಹದೇಶ್ವರ ಬೆಟ್ಟದಿಂದ ಹಿಡಿದು ಗುಂಡ್ಲುಪೇಟೆ ಕಡೆಯಿಂದ ಬರಲಿ, ಯಾರೇ ಬರಲಿ ಹೆಸರು ಕರೆತಿದ್ರು ಮತ್ತು ಇಂಥ ಗ್ರಾಮದವರು ನೀನು ಅಂತ ಹೇಳ್ತಾ ಇದ್ರು, ಸ್ಮರಣೆ ಮಾಡ್ಕೊತಾ ಇದ್ರು. ಅಂತ ಒಂದು ಶಕ್ತಿಯನ್ನು ಭಗವಂತ ಅವ್ರು ಕೊಟ್ಟಿದ್ದ. ಇವತ್ತು ನಾವೆಲ್ಲ ಕೂತ್ಕೊಂಡು ಇಲ್ಲಿ ಚರ್ಚೆ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಇದು ಅಂಬೇಡ್ಕರ್ ಭವನ. ಈ ಅಂಬೇಡ್ಕರ್ ಭವನ ಅಂತಕ್ಕಂಥ ಕಾನ್ಸೆಪ್ಟ್ನ ಪಾರ್ಲಿಮೆಂಟ್ನಲ್ಲಿ ಸೋಮಶೇಖರ್ ಹೇಳಿದ್ರಲ್ಲಿ ಪ್ರಸ್ತಾಪ ಮಾಡಿದವರೇ ಶ್ರೀನಿವಾಸ ಪ್ರಸಾದ್ರವರು. ಇವತ್ತು ಇದ್ರ ಜೊತೆಗೆ ವಾಲ್ಮೀಕಿ ಭವನ, ಬಸವ ಭವನ, ಕನಕ ಭವನ ಅಂತ ಭಾಳಷ್ಟು ಭವನಗಳು ನಿರ್ಮಾಣ ಆಗ್ತಾ ಇದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸಮುದಾಯದ ಜನಕ್ಕೆ, ನಮ್ಮ ಸಮುದಾಯದ ಜನಕ್ಕೆ ವಿಶೇಷವಾಗಿ ಅಂಬೇಡ್ಕರ್ ಭವನಗಳನ್ನ ಕಟ್ಕೊಡ್ಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಯಾಕೆ ಬಂತು ಅವ್ರಿಗೆ ಅಂದರೆ, ನಮ್ಮವರೆಲ್ಲರೂ ಸಹ ಹಳ್ಳಿಗಳಲ್ಲಿ ಅರಳಿ ಮರದ ಕೆಳಗಡೆ ಅಥವಾ ರಾಮಂದ್ರ ಅಥವಾ ಚೌಡಿನಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ ಮಾಡ್ತಿದ್ರು. ನಮ್ಮ ಸಮುದಾಯದ ಜನಕ್ಕೆ ಕಲ್ಯಾಣ ಮಂಟಪ ಅಂತಕ್ಕಂಥದ್ದೇ ಇರಲಿಲ್ಲ. ಯಾರೂ ಸಹ ಆರ್ಥಿಕವಾಗಿ ಮುಂದೆ ಬಂದಿರತಕ್ಕಂಥ ಅವಕಾಶನೇ ಸಿಕ್ಕಿರಲಿಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ಸಮುದಾಯದ ಜನ ಈ ಒಂದು ಅಂಬೇಡ್ಕರ್ ಸಮುದಾಯ ಭವನಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಮದುವೆ ಮತ್ತು ಕಾರ್ಯಕ್ರಮಗಳನ್ನ ಮಾಡಲಿ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಬೇರೆ ಸಮುದಾಯದವ್ರಿಗೆ ದೊಡ್ಡ ದೊಡ್ಡ ಭವನಗಳಿರ್ತದೆ, ದೊಡ್ಡ ದೊಡ್ಡ ಕಲ್ಯಾಣ ಮಂಟಪಗಳನ್ನು ಕಟ್ಟಿಸಿರ್ತಾರೆ, ದೊಡ್ಡ ದೊಡ್ಡ ಜಾಸ್ತಿ ದುಡ್ಡು ಕೊಟ್ಟು ಮಾಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ. ಆದರೆ ನಮ್ಮ ಜನಕ್ಕೆ ಆ ಶಕ್ತಿ ಇರೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಕಲ್ಯಾಣ ಮಂಟಪಗಳನ್ನ ಕಟ್ಟಿಸ್ಕೊಟ್ರೆ ಅವ್ರಿಗೆ ಅನುಕೂಲತೆ ಆಗ್ತದೆ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಈ ಕಲ್ಯಾಣ ಮಂಟಪಗಳನ್ನ, ಈ ಅಂಬೇಡ್ಕರ್ ಭವನಗಳನ್ನ ಮಾಡಿಕೊಟ್ರು. ಇಡೀ ನಮ್ಮ ಚಾಮರಾಜನಗರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಸಾವಿರಾರು ಕಲ್ಯಾಣ ಈ ಒಂದು ಅಂಬೇಡ್ಕರ್ ಸಮುದಾಯ ಭವನಗಳಿವೆ. ನಮ್ಮ ಜನರು, ವಿಶೇಷವಾಗಿ ನಮ್ಮ ಯುವಕರು, ಆ ಸಮುದಾಯ ಭವನಗಳಲ್ಲಿ ತಮ್ಮದೇ ಆದ.